ಅದೇ ರೀತಿಯಾಗಿ ಸಿಗಟ್ಟಿ ಸರ್ ಅವರು ಈ ಕಾರ್ಯಕ್ರಮಕ್ಕೆ ನಮ್ಮ ಸಹಾಯ ಸಹಕಾರದ ಹಡಪದ.
ಆಗೋದಿಲ್ಲ. ಅಂದ್ರೆ ಅಲ್ಲಿ ಧೂಳದ ವಾತಾವರಣನ ಇಲ್ಲ, ಅಂತ ಒಂದು ಪರಿಸರ. ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಅಲ್ಲಿ ಏನು ಸ್ವಚ್ಛ ದೇಶದವಲ್ಲ, ಆ ನಮ್ಮ ದೇಶದಲ್ಲಿ ಅದು ಬರಬೇಕಂತ ಕನಸು ಕಂಡಿದ್ರು. ನೀವೆಲ್ಲ ಮುಂದಿನ ಭಾರತ ಎಲ್ಲ ಹಿರಿಯರ ನಿಮ್ಮ ಸಹೋದರ ಸಹೋದರಿಯರಿಂದ ಕೂಡಿಕೊಂಡು ಮೊದಲನೇದು ನಿಮ್ಮ ಮನೆಯಲ್ಲಿ ಬರಬೇಕು, ಅದು ಸ್ವಯಂ ಸೇವಾ ಅಂತಕ್ಕಂಥದ್ದು. ಎಲ್ಲ ಆಸ್ತಿಗಳು ಕೇವಲ ಮನಿ ಅಷ್ಟೇ ನಮ್ಮ ಆಸ್ತಿ. ಶಿರ್ಸಿಗೆ ಹೋಗ್ಬೇಕು, ಹುಬ್ಳಿಗೆ ಹೋಗ್ಬೇಕು, ಧಾರವಾಡಕ್ಕೆ ಹೋಗ್ಬೇಕು. ಆರ್ಥಿಕವಾಗಿ ಬಹಳ ಹಿಂದುಳಿದಂಥ ತಾಲೂಕಾಗಿದೆ. ಆ ಸಂದರ್ಭದಲ್ಲಿ ನಾವು ಕಾಲೇಜನ್ನು ಪ್ರಾರಂಭ ಮಾಡಿ ಕಾಲೇಜಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಸಂಪೂರ್ಣವಾಗಿ ಇರಲಿಲ್ಲ. ಶ್ರೀ RB Deshpande ಅವರು ಇಲ್ಲಿ ಶಾಸಕರಾದ ನಂತರ ಸೊಸೈಟಿ ಅಧ್ಯಕ್ಷ ಇದ್ದೆ. ನ್ಯಾಕ್ ಟೀಮ್ ಬರ್ತಾ ಇದೆ, ಪ್ರಿನ್ಸಿಪಾಲ್ ಹೇಳಿದ್ರು, ಸರ್ ನ್ಯಾಕ್ ಟೀಮ್ ಬಂದಾಗ ಇಲ್ಲೆಲ್ಲ ಮೂಲ ಸೌಕರ್ಯಗಳು ಬಂದ್ರೆ ನಮ್ಮ ಮಾರ್ಕ್ಸ್ ಬರ್ತದೆ, ಏನು ಮಾಡೋದು ಸರ್ಕಾರದಿಂದ? ಶ್ರೀ ಅವರೇ, ಪೂರ್ವದಲ್ಲಿಯೇ ಒಂದು ಕನಸನ್ನು ಕಂಡಿದ್ರು, ಮುಂದೆ ನನ್ನ ಭಾರತ ಸ್ವಚ್ಛ ಭಾರತವಾಗಿ ಇರಬೇಕು ಅಂತೇಳಿ. ಅದು ಸ್ವಚ್ಛ ಭಾರತ ಸ್ವಯಂ ಸೇವೆಯಿಂದ ಸ್ವಚ್ಛ ಭಾರತವಾಗಬೇಕು ಅಂತಕ್ಕಂಥ ಕನಸನ್ನು ಕಂಡಿದ್ರು. ಶ್ರೀಯುತ ಮೋದಿಯವರು ಬಂದು ಅವರ ಆಶೆಯನ್ನ ನಮ್ಮೆಲ್ಲರ ಸಹಯೋಗದಲ್ಲಿ ಅದನ್ನು ಇವತ್ತು ಈಡೇರಿಸಿದ್ದಾರೆ. ಇಷ್ಟಕ್ಕೆ ತೃಪ್ತಿ ಪಟ್ಟರೆ ಸಾಲದು, ಎಲ್ಲರಲ್ಲಿ ಸಹಿತ ಸ್ವಯಂ ಸೇವಾ ಮನೋಭಾವನೆ ಬೆಳಿಬೇಕು ಅಂತಕ್ಕಂಥಕ್ಕ ನಮ್ಮ ಸರ್ಕಾರ ಶಿಕ್ಷಣ ಇಲಾಖೆಗೆ ಇದೊಂದು ಜವಾಬ್ದಾರಿ ವಹಿಸಿ ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾವಿ ಭಾರತದ ಮುಂದಾಳುಗಳು ನೀವು. ನಿಮ್ಮಲ್ಲಿ ಪ್ರಥಮವಾಗಿ ಆ ಸೇವಾ ಮನೋಭಾವನೆ ಒಡಮೂಡಬೇಕು ಅನ್ನೋ ಉದ್ದೇಶದಿಂದ ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇದೊಂದು ಸ್ವಯಂ ಸೇವಾ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಪ್ರಾರಂಭದಲ್ಲಿ ವಿದ್ಯಾರ್ಥಿನಿಯರು ಒಂದು ಗೀತೆಯನ್ನು ಹಾಡಿದರು, ಸ್ವಯಂ ಸೇವಾ ಇದಕ್ಕೆ ಸಂಬಂಧಪಟ್ಟಂತ. ಆ ಗೀತೆಯನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು, ರಾಷ್ಟ್ರೀಯ ಸೇವಾ ಯೋಜನೆ ಏನೇನು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತಕ್ಕಂಥದ್ದನ್ನ ಸಂಕ್ಷಿಪ್ತವಾಗಿ ಹೇಳಿದರು. ತಾವೆಲ್ಲ ವಿದ್ಯಾರ್ಥಿಗಳು ಇವತ್ತು ಹುನಗುಂದ ಗ್ರಾಮಕ್ಕೆ ಬಂದಿದ್ದೀರಿ. ಅದರ ನಿರ್ದೇಶನನ ಆಗಿದೆ. ಯಾವತ್ತು NSS ಶಿಬಿರ ಗ್ರಾಮೀಣ ಪ್ರದೇಶದಲ್ಲಿ ಅಳವಡಿಸ್ರಿ, ಯಾಕಂದ್ರೆ ಪಟ್ಟಣದಲ್ಲಿ ಇದ್ದಂಥ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಜನರ ಬದುಕು ಸಹಿತ ಗೊತ್ತಾಗಬೇಕು. ತಾವು ಸ್ವಯಂ ಸೇವೆ ಮಾಡುವುದರ ಜೊತೆಗೆ ಆ ಗ್ರಾಮದ ಜನರಲ್ಲಿ ಸಹಿತ ಆ ಭಾವನೆ ಮೂಡಿಸಿ ಹೋಗಬೇಕು ಅನ್ನೋದು ಇದರ ಪ್ರಥಮ ಉದ್ದೇಶ.
ಆದ್ದರಿಂದ ನೀವು ಹುನಗುಂದ ಗ್ರಾಮವನ್ನ ಆಯ್ಕೆ ಮಾಡಿಕೊಂಡಿದ್ದೀರಿ. ನನ್ನ ಜೊತೆಗೆ ಎಲ್ಲ ಹುನಗುಂದ ಗ್ರಾಮದ ಹಿರಿಯರು, ಯುವಕರು ಎಲ್ಲರೂ ಬಂದಿದ್ದಾರೆ. ಈಗಾಗಲೇ ನಾವು ಬರೋದಕ್ಕಿಂತ ಪೂರ್ವದಲ್ಲೇ ಮಾತಾಡಿ ಬಂದಿದ್ದೀನಿ ನಾನು. ನೋಡ್ರಿಪ್ಪ, ಅವರು ಒಂದು ವಾರ ಇರ್ತಾರೆ, ಸಂಪೂರ್ಣ ನಿಮ್ಮ ಸಹಕಾರ ಅವ್ರಿಗೆ ಕೊಡಬೇಕು. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇವತ್ತು ಪ್ರಿನ್ಸಿಪಾಲರು ಇರ್ಬೋದು, ಅದರ ಮುಖ್ಯಸ್ಥರು ಇರ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಅದರ ಸಹಕಾರ ಒದಗಿಸಿ ಕೇವಲ ಅವರಷ್ಟೇ ಶ್ರಮದಾನ ಮಾಡಿ ಸ್ವಯಂ ಸೇವೆ ಬೆಳೆಸುವುದರ ಜೊತೆಗೆ ನೀವು ಸಹಿತ ಬೆಳೆಸಿಕೊಳ್ಳಬೇಕು. ಯಾಕಂದ್ರೆ ಇವತ್ತು ಏನಾಗಿದೆ ಅಂದ್ರೆ ಜನರಲ್ಲಿ ಸ್ವಯಂ ಸೇವಾ ಮನೋಭಾವನೆ ಬಹಳ ಕಡಿಮೆ ಇದೆ. ಇತ್ತಿತ್ತಲಾಗಿ ಒಂದು ಸ್ವಲ್ಪ ಅದಕ್ಕೆ ಪ್ರೇರಣೆ ದೊರಕಿದ್ದದೆ. ಇವತ್ತು ನಮಗೆಲ್ಲರಿಗೆ ಏನಾಗಿದ್ದದೆ, ನಮ್ಮ ಆಸ್ತಿ ಅಷ್ಟೇ ನಮಗೆ ಸಂಬಂಧಪಟ್ಟಂಥದ್ದು, ಅದನ್ನು ನಾವು ನೀಟಾಗಿ ಇಟ್ಕೊಂಡ್ರೆ ಸಾಕು. ಸರ್ಕಾರದ ಆಸ್ತಿಗಳೆಲ್ಲ ಸರ್ಕಾರಕ್ಕೆ ಸಂಬಂಧಪಟ್ಟಿದಂತಕ್ಕಂಥ ಭಾವನೆ ಇವತ್ತು ಜನರಲ್ಲಿ ಅದೇ. ತಾವು ವಿದ್ಯಾರ್ಥಿಗಳು ಇದ್ದೀರಿ. ಮೊದಲನೇದಾಗಿ ಈಗೇನು 8 ದಿವಸ ಅದರ ಸಂಪೂರ್ಣ ಪರಿಚಯ ನಿಮ್ಗಾಗ್ತದೆ. ಪ್ರಥಮವಾಗಿ ನಿಮ್ಮ ಕಾಲೇಜನ್ನು ನೀಟಾಗಿ ಇಟ್ಕೊಳ್ಳಿ. ಕಾಲೇಜ್ ಆವರಣದಲ್ಲಿ ಯಾವುದೇ ಕಸಕಡ್ಡಿ ಇಲ್ದಂಗ ಶಿಸ್ತಿನಿಂದ ನೀವು ಕಾಲೇಜ್ ಕ್ಯಾಂಪಸ್ ಅನ್ನು ಒಳ್ಳೆ ರೀತಿಯಿಂದ ಇಟ್ಕೊಳ್ರಿ. ಅದರ ಜೊತೆಗೆ ನಾಳೆಯಿಂದ ನಿಮ್ಮ ಕೆಲಸ ಪ್ರಾರಂಭವಾಗ್ತದೆ. ನಾಳೆ ನೀವು ನಮ್ಮ ಹಿರಿಯರು ಹೇಳಿದರು, ಒಂದು ವಿರಕ್ತ ಮಠದಲ್ಲಿ ಮೊದಲನೇ ಒಂದು ಜವಾಬ್ದಾರಿ ಒದಗಿಸ್ತೇವೆ. ಅಲ್ಲಿಂದ ಅವ್ರ ಕೆಲಸ ಪ್ರಾರಂಭವಾಗಿ ವಿರಕ್ತ ಮಠದ ಸ್ವಾಮೀಜಿಗಳ ಅಲ್ಲಿ ದೇವರ ಆಶೀರ್ವಾದದಿಂದ ನಿಮ್ಮ ಕಾರ್ಯಕ್ರಮ ಪ್ರಾರಂಭಿಸಕ್ಕೆ ನಾವು ಅವ್ರಿಗೆ ಹೇಳ್ತೇವೆ ಅಂತಕ್ಕಂಥ ವಿಚಾರ ಹೇಳಿದರು. ಅದು ಒಳ್ಳೆಯ ಒಂದು ಸಂಪ್ರದಾಯ. ಪ್ರಾರಂಭದಲ್ಲಿ ಗುರುಗಳ ಆಶೀರ್ವಾದ ಬಹಳ ಪ್ರಾಮುಖ್ಯ. ನಾಳೆಯಿಂದ ನಿಮ್ಮ ಕಾರ್ಯಕ್ರಮ ವಿರಕ್ತ ಮಠದಿಂದ ಪ್ರಾರಂಭವಾಗಿ ಅವ್ರೇನೊಂದು ಸಂದೇಶ ಕೊಡ್ತಾರ, ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ಹೈಸ್ಕೂಲ್ ಇದೆ, ಆನಂತರ ಶಾಲೆ ಇದೆ, ಅಂಗನವಾಡಿ ಇದೆ, ಇಂಥವೆಲ್ಲಲ್ಲಿ ಹೋಗಿ ನೀವು ಸ್ವಚ್ಛತಾ ಮನೋಭಾವದಿಂದ ಕೆಲಸ ಮಾಡಬೇಕು. ಇದು ಕೆಲಸ ಅನ್ನಂಗಿಲ್ಲ, ಅದಕ್ಕೆ ನಾನು ತಪ್ಪು ಹೇಳಿದೆ, ಕೆಲಸ ಅನ್ನಂಗಿಲ್ಲ, ಸ್ವಯಂ ಸೇವೆಯಿಂದ ಇದನ್ನ ಅಳವಡಿಸ್ಕೋಬೇಕು. ಕೇವಲ ನೀವಷ್ಟೇ ಮಾಡಿದ್ರೆ ಆಗೋದಿಲ್ಲ. ಆ ಕೆರೆಯಲ್ಲಿದ್ದಂಥ ಜನರನ್ನು ಕರೆದು ಅವ್ರಿಗೆ ಸಹಿತ ನೀವೇನು ಬಂದು ಒಂದು ವಾರ ಸೇವೆ ಮಾಡಿ ಹೋಗಿರ್ತಾರಲ್ಲ, ಗ್ರಾಮದ ಜನರಲ್ಲಿ ಸಹಿತ ಆ ಸೇವಾ ಮನೋಭಾವನೆ ಬರಬೇಕು. ಯಾಕಂದ್ರೆ ನಾನು ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಬೆಳೆದು ಬಂದಂಥವ, 3 ಸಾರಿ ಜಿಲ್ಲಾ ಪಂಚಾಯತಿಯ ಸದಸ್ಯನಾಗಿ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದವ. ಇವತ್ತು ಗ್ರಾಮ ಪಂಚಾಯತಿ ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಮೊದಲನೇ ಮೆಟ್ಲು. ಇವತ್ತು ಏನಿದ್ರು ಗ್ರಾಮವನ್ನ ಸ್ವಚ್ಛವಾಗಿ ಶುಚಿಯಾಗಿ ಇಡ್ತಕ್ಕಂಥದ್ದು ಗ್ರಾಮ ಪಂಚಾಯತಿಯ ಜವಾಬ್ದಾರಿ. ಹಾಗಂತೇಳಿ ಅಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರಷ್ಟೇ ಅದರ ಆ ಬಗ್ಗೆ ಯೋಚಿಸಿದ್ರೆ ಸಾಲದು. ಪ್ರತಿಯೊಬ್ಬ ಪ್ರಜೆಯೂ ಸಹಿತ ಅರಿವು ಅನ್ನೋದು ಬರಬೇಕು, ಸ್ವಯಂ ಸೇವಾ ಭಾವನೆ ಅಂತಕ್ಕಂಥದ್ದು ಬರಬೇಕು. ಈಗ ಉದಾಹರಣೆ, ಒಂದು ನಮ್ಮ ಪಂಚಾಯತಿಯಿಂದ ಒಂದು ಗಟರ ಮಾಡಿರ್ತೀವಿ, ಮನಿ ಕಸ ತೊಗೊಂಬಂದು ಗಟ್ರಕ್ಕೆ ಹಾಕ್ತಾರೆ. ಅಂದ್ರೆ ಅದು ಗಟರ ಅವ್ರದಲ್ಲ, ಅವರ ತಿಳುವಳಿಕೆ ಪ್ರಕಾರ ಗಟಾರ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಿದ್ದು, ರಸ್ತೆ ಅದು PWD ಸಂಬಂಧಪಟ್ಟಿದ್ದು, ಬಸ್ ಸ್ಟ್ಯಾಂಡ್ ಅದು KSRTC ಸಂಬಂಧಪಟ್ಟಂತ ಒಂದು ಅಂದ ಭಾವನೆ ಜನರಲ್ಲಿದೆ. ಎಲ್ಲ ಮೂಲ ಆಸ್ತಿಗಳು ನಮಗೆ ಸಂಬಂಧಪಟ್ಟಂಥದ್ದು. ಇದನ್ನೇನ್ರ ನಾವು ಅದನ್ನು ಪ್ರಾರಂಭದಲ್ಲಿ ಬೇಕಾದ ಬೇಡಿಕೆಯನ್ನು ಈಡೇರಿಸುವಾಗ ನಾವೆಲ್ಲರೂ ಟ್ಯಾಕ್ಸ್ ರೂಪದಲ್ಲಿ ಸರ್ಕಾರ ಕೊಡ್ತದೆ. ಆ ಟ್ಯಾಕ್ಸ್ ಕಲೆಕ್ಟ್ ಆಗದಂಥ ದುಡ್ಡನ್ನು ಪುನಃ ಬಂದು ನಮ್ಮ ಗ್ರಾಮೀಣ ಅಭಿವೃದ್ಧಿ ಆಗ್ತದೆ. ನಾವು ಟ್ಯಾಕ್ಸ್ ಕೊಟ್ಟು ಆ ಕೆಲಸ ಮಾಡ್ಕೊಂಡಿರ್ತೇವೆ ಅಂದ್ರೆ 100ಕ್ಕೂ 100 ನಮ್ಮ ಆಸ್ತಿ ಅಂತಕ್ಕಂಥ ಭಾವನೆ ಎಲ್ಲ ವಿದ್ಯಾರ್ಥಿಗಳಿಗೆ ಬರಬೇಕು. ಯಾಕಂದ್ರೆ ನಮ್ಮ ಮಹಾತ್ಮ ಗಾಂಧಿ ಕನಸು ಕಂಡಿದಾರಲ್ಲ, ಸ್ವಚ್ಛ ಭಾರತವಾಗಿರ್ಬೇಕು ಅಂಥೇಳಿ, ಆ ಭಾವನೆ ಇರಬೇಕು. ನಾನು ಹಿಂದೆ 90ನೇ ಇಸ್ವಿ ಮಾರ್ಕೆಟಿಂಗ್ ಸೊಸೈಟಿಯ ಅಧ್ಯಕ್ಷ ಸಂದರ್ಭದಲ್ಲಿ ನನಗೆ 4-5 ದೇಶಕ್ಕೆ ಹೋಗಕ್ಕೆ ಅವಕಾಶ ಸಿಕ್ತು. ಪ್ರಥಮವಾಗಿ ಆ ದೇಶವನ್ನು ನೋಡಿದಾಗ ನನಗೆ ಬಹಳ ಆಶ್ಚರ್ಯ ಆಯ್ತು. ಅಲ್ಲಿ ವ್ಯವಸ್ಥೆ, ಅಲ್ಲಿ ರೋಡು, ಒಂದು ರೋಡ್ ಮೇಲೆ ಒಂದು ಕಸದ ಕಡ್ಡಿನೂ ಇರಂಗಿಲ್ಲ. ಅಂತ ಒಂದು ಜಾಗೃತ ವ್ಯವಸ್ಥೆ ವಿದೇಶದಲ್ಲಿ ನಾ ಕಂಡು ಬಂದೆ. ನಾ ಭಗವಂತನ ಹತ್ರ ಬೇಡ್ಕೊಂಡೆ, ಈ ವ್ಯವಸ್ಥೆ ನಮ್ಮ ದೇಶದಾಗ ಯಾವಾಗ ಬರ್ತದಪ್ಪ, ಇಷ್ಟು ಜಾಗ್ರತೆ ನಮ್ಮ ದೇಶದ ಪ್ರಜೆಗಳಿಗೆ ಯಾವಾಗ ಭಗವಂತ ಒದಗಿಸ್ತಾನ ಅಂತೇಳಿ. ಒಂದು ಕಡ್ಡಿ ಇದ್ರ ಸಹಿತ ಡಸ್ಟ್ಬಿನ್ಗೆ ಹಾಕಬೇಕು ಆ ವ್ಯವಸ್ಥೆ. ಹಾಕದಂಗಿದ್ರೆ ಅಲ್ಲಿ.